ರಾಯಚೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಾಣದಾಳ ಗ್ರಾಮದಲ್ಲಿ ರಾಮದಾಸ್ ಎಂಬ ರೈತನ ಹೊಲದಲ್ಲಿ ನಾಥ್ ಸೀಡ್ಸ್ ಕಂಪನಿಯ ರಾಣಾ ನೈನ್ ಹಂಡ್ರೆಡ್ ಬಿಜಿ ಎರಡು ಕಾಟನ್ ಹೈಬ್ರಿಡ್ ಸೀಡ್ಸ್ ಈಗಾಗಲೇ ರೈತರ ಹೊಲದಲ್ಲಿ ನಾಟಿ ಮಾಡಿ ಎರಡೂವರೆ ತಿಂಗಳಾಗಿದ್ರೂ ಕೂಡ ಹೊಲಕ್ಕೆ ಬೋರ್ವೆಲ್ ಡ್ರಿಪ್ ಮೂಲಕ ಮತ್ತು ನೀರಿನ ಮೂಲಕ ಸಂಪೂರ್ಣ ಅನುಕೂಲವಿದ್ದರೂ ಪ್ರತಿಯೊಂದು ಸಾಲಿನಲ್ಲಿ ಇಪ್ಪತ್ತರಿಂದ ಮೂವತ್ತು ಗಿಡಗಳು ಸಾಯ್ತಾ ಇದ್ದು, ಈ ರೈತನ ಹೊಲಗಳಿಗೆ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳು ಮತ್ತು ನಾಥ್ ಸೀಡ್ಸ್ ಕಂಪನಿಯ ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿ ನೀಡ್ತಾ ಇಲ್ಲ. ಯಾರು ಕೂಡ ಬೆಳೆಯ ಹಾನಿಯಿಂದ ರೈತರು ಕಂಗಾಲಾಗುವ ಪರಿಸ್ಥಿತಿ ಉಂಟಾಗಿದ್ದು, ಸಂಬಂಧಪಟ್ಟ ಕೃಷಿ ಆಯುಕ್ತರು, ರಾಯಚೂರು ಜಂಟಿ ನಿರ್ದೇಶಕರು ಮತ್ತು ಸಹಾಯಕ ಕೃಷಿ ನಿರ್ದೇಶಕರಿಗೆ ಮತ್ತು ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಬೇಕು ಅಂತ ಮಾಧ್ಯಮದ ಮೂಲಕ ರೈತರು ವಿನಂತಿಸಿಯನ್ನ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ರಾಯಚೂರು ಜಂಟಿ ನಿರ್ದೇಶಕರು, ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಗಿಲ್ಲೆಸುಗೂರು ರೈತ ಸಂಪರ್ಕ ಕೇಂದ್ರ ಕೃಷಿ ಅಧಿಕಾರಿಗಳು ರೈತರ ಹೊಲಗಳಿಗೆ ಭೇಟಿ ನೀಡಿ ರೈತರಿಗೆ ಯಾವ ಕ್ರಿಮಿನಾಶಕ ಸಿಂಪಡಣೆ ಮಾಡಬೇಕು ಅನ್ನೋದನ್ನು ತಿಳಿಸಿ ಮಾಹಿತಿ ನೀಡಿ ರೈತರ ಬೆಳೆಯನ್ನು ಉಳಿಸಿಕೊಳ್ಳಲು ಅನುಕೂಲ ಮಾಡಿಕೊಡ್ತಾರೋ ಅಥವಾ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
ಏನಾಗ್ಯದ ಹತ್ತಿ ಹೊಲಕ್ಕೆ?
ಈಗಲೂ ಬಾಡಕ್ಕೆ ಒಣಗೋಗಕತ್ತೇವು, ಸಾಯಕತ್ತೇವು.
ಎಷ್ಟು ದಿನ ಎಷ್ಟು ದಿನ ಆಯ್ತು?
ಒಂದು ಒಂದು ವಾರ ಹದಿನೈದು ದಿವಸ ಆಯ್ತು. ಈಗ ದಿನಕ್ಕಿಷ್ಟು ದಿನಕ್ಕಿಷ್ಟು ಹೋಗ್ಲಾ ಬ ಎರಡು ಸಲ ಸ್ಪ್ರೇನು ಮಾಡಿಸಿದ್ವಿ ಆಗ್ತಾವಂತ
ಹಾಂ, ಏನು ಕಂಟ್ರೋಲ್ ಬರವಲ್ದಾ?
ಕಂಟ್ರೋಲ್ ಆಗೋದು.
ಬೀಜ ಯಾವ? ರಾಣಿ, ರಾಣ ರಾಣಿ ರಾಣ.
ಹಾಂ,
ಎಷ್ಟು ಎಕರೆ ಇಟ್ರಿ ಹತ್ತಿ?
ಎಷ್ಟು ಎಕರೆ ಬ ಎರಡು ಎಕರೆ
ಸಾಲು ಸಾಲು ಸತ್ತೋಗ್ತದೆ.
ಸಾಲು ಸಾಲು.
ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರು ಬಂದಿಲ್ಲ.
ಇಲ್ಲ ಸರ್, ಆರ್ ಎಸ್ ಕೆ ಅವ್ರ ಗಮನ ಕೇಳಿದೆ.
ಅವ್ರಿಗೆ ಅಂಗಡಿಯವ್ರಿಗಂದು ಹೇಳಿವ್ರಿ ಅಷ್ಟೇ,
ಹಾಂ, ಈಗ ಅವರು ಕೃಷಿ ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರೂ ಬಂದಿಲ್ಲ.
ಈ ಭಾಳ ಹೊಲಗಳು ಹಿಂಗೆ ಹಾಕಚ್ಚವ.
ಎಲ್ಲ ಒಳಗು ಆಗಾಗ ನಮ್ದಂತ ಹೆಚ್ಚಿಗೆ ಆಕೈತೆ ಅದು.
ಹಾಂ
ಈಗ ಅಲ್ಲೆಲ್ಲಿ ಆಗ್ತಾವ ಅಂತಾರೆ, ನಮ್ಗಂತೂ ಹೆಚ್ಚಿಗೆ ಆಗತ್ತದ. ನಾನು ಅದೇ ಇವತ್ತು ಮತ್ತೆ ಹೋಗಿ ಅಲ್ಲಿ ಅಂಗಡಿಯವ್ರಿಗೆ ಕೇಳಿದ್ರೆ ನೀವು ಸಿಕ್ಕ್ರಿ ಕರ್ಕೊಂಡು ಬರ್ತೀನಿ ನಿಮ್ಗೆ.
ಹಾಂ ಹಾಂ. ನಿಮ್ಮ ಹೆಸ್ರು?
ರಾಮದಾಸ್ ಗಾಣದಾಳ.
ಯಾವ ಊರು?